Vijayanagara ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಕೋಡಿಹಳ್ಳಿ ಗ್ರಾಮದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ನೂತನ ದೇವಸ್ಥಾನ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಕರಗಲ್ಲು ಸ್ಥಾಪನೆ ಕಾರ್ಯಕ್ರಮ ನೆರವೇರಿತು. ಸಕಲ ವಾದ್ಯಗಳೊಂದಿಗೆ ಗಂಗಪೂಜೆ, ಕುಂಭಗಳೊಂದಿಗೆ ಭವ್ಯ ಮೆರವಣಿಗೆ ಮೂಲಕ ಶ್ರೀಗಳನ್ನ ಬರಮಾಡಿಕೊಂಡು ಭವ್ಯ ಸ್ವಾಗತ ಕೋರಲಾಯಿತು. ಹರಪನಹಳ್ಳಿಯ ತೆಂಗಿನಮಠ ಸಂಸ್ಥಾನದ ಶ್ರೀ ವರಸದ್ಯೋಜಾತ ಶಿವಾಚಾರ್ಯ ಸ್ವಾಮಿಗಳು ಹಾಗೂ ಪೂಜ್ಯ ಶ್ರೀ ಡಾಕ್ಟರ್ ಮಹೇಶ್ವರ ಸ್ವಾಮಿಗಳು ಪುಣ್ಯಕ್ಷೇತ್ರ ನಂದೀಪುರ ಮತ್ತು ಪಟ್ಟದ ಚಿನ್ಮಯ ಸ್ವಾಮಿಗಳು ಗೋಣಿ ಬಸವೇಶ್ವರ ಸಂಸ್ಥಾನ ಮಠ ಕೂಲಹಳ್ಳಿ ಇವರುಗಳ ಅಮೃತ ಹಸ್ತದಿಂದ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಕಳಸಾರೋಹಣ ನೆರವೇರಿತು. ನಂತರ ಧರ್ಮಸಭೆ ವೇದಿಕೆ ಕಾರ್ಯಕ್ರಮ ನೆರವೇರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಹರಪನಹಳ್ಳಿ ತಾಲೂಕಿನ ಜನಪ್ರಿಯ ಶಾಸಕಿ ಲತಾ ಮಲ್ಲಿಕಾರ್ಜುನ್, ನೂತನ ದೇವಸ್ಥಾನ ಮೂರ್ತಿ ಪ್ರತಿಷ್ಠಾಪನೆಗೆ ಶುಭ ಕೋರಿ ಮಳೆ ಬೆಳೆ ಸಮೃದ್ಧಿಯನ್ನ ಶ್ರೀ ಆಂಜನೇಯ ಸ್ವಾಮಿ ಕೋಡಿಹಳ್ಳಿ ಗ್ರಾಮಸ್ಥರಿಗೆ ನೀಡಲಿ ಅಂತ ನುಡಿದ್ರು. ನಂತರ ತ್ರಿಮೂರ್ತಿಗಳು ಆಶೀರ್ವಚನ ನೀಡಿದ್ರು. ಈ ಸಂದರ್ಭದಲ್ಲಿ ಬಸವರಾಜ ಸಂಗಪ್ಪನವರು, ಕೋಡಿಹಳ್ಳಿ ಭೀಮಣ್ಣ, ಗ್ರಾಮದ ಮುಖಂಡರು, ಹಿರಿಯರು, ಯುವಕರು, ಮಕ್ಕಳು, ಮಹಿಳೆಯರು ಭಾಗವಹಿಸಿದ್ರು. ವರದಿ Prabhu K, A B News Kannada bureau ಮುಖ್ಯಸ್ಥರು, ವಿಜಯನಗರ.
ಕದಂಬ ಈ ಎಲ್ಲ ರಾಜ ಮನೆತನಗಳು ಕೂಡ ಈ ತಾಯಿ ಭಾಷೆಯ.
ಶ್ರೀ ಗೋಡಿಬಸವೇಶ್ವರ ಸಂಸ್ಥಾನ ಮಠ ಕೂಲಹಳ್ಳಿ ಮಹಾಸ್ವಾಮಿಯವರಿಗೂ ಕೂಡ ಭಕ್ತಿಪೂರ್ವಕವಾದ ಗೌರವ ಸಮರ್ಪಣೆ.
ಗಣಾಧಿಪತಿಯಾದ ನಮ್ಮ ಆಂಜನೇಯ ರಾಮನ ಭಕ್ತನಾಗಿ ಮೆರೆದಿರುವಂತ ಆ ಸ್ವಾಮಿ ಬ್ರಹ್ಮಚಾರಿಗೆ ಯಾರಾದ್ರೂ ಮದುವೆ ಆಗದೆ ಇರುವಂತ ಬ್ರಹ್ಮಚಾರಿಗಳು ಇದ್ರೆ, ಏನಪ್ಪ ನೀನು ಆಂಜನೇಯನ ಬ್ರಹ್ಮಚಾರಿಯ ಅಂತ ಕೇಳ್ತಾರೆ. ಆ ಬ್ರಹ್ಮಚಾರಿ, ಶ್ರೇಷ್ಠ ಬ್ರಹ್ಮಚಾರಿ ನಮ್ಮಲ್ಲಿ ಮೊದಲು ಒಂದು ಮಹಾಭಾರತದಲ್ಲಿ ಬಿರುವಂತ ಪಿತಾಮಹ ಭೀಷ್ಮ ಅವರು ಬ್ರಹ್ಮಚಾರಿ.
ಕೋಡಹಳ್ಳಿ ಭೀಮಣ್ಣನ ಹಿಡ್ಕೊಂಡು ಉಳಿದ ಎಲ್ಲ ಅತಿಥಿ ಮಹೋದಯರೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ಮಾತೆಯರೇ, ಸದ್ಭಕ್ತರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿ. ಈ ಹಳ್ಳಿಯೊಳಗೆ ಒಂದು ಗಾದೆ ಮಾತು ಬರ್ತತಿ, ಕೋಳಿ ಕೂಗಿದ ಊರಿಗೆ ಆಂಜನೇಯ ಅಂತ. ಯಾಕೆ ಪ್ರತಿಯೊಂದು ಊರಾಗೂ ಆಂಜನೇಯನ ಮೂರ್ತಿ ಸ್ಥಾಪನೆ ಮಾಡ್ತಾರ? ಆ,
ಅಲ್ಲಿ ಒಂದು ಪೆಳೆ ಇತ್ತಂತೆ, ಜಾಲಿ, ಸುತ್ತಲೂ ಜಾಲಿ. ದಿವಸ ಬಂದು ಆ ಗೋವು ಅಲ್ಲಿ ಹಾಲನ್ನು ಕರಿತಿತ್ತಂತೆ. ಎಲ್ಲಿ ಈಗ ಆಂಜನೇಯ ಮೂರ್ತಿ ಸ್ಥಾಪನೆ ಆಗಿದೆಯಲ್ಲ ಅಲ್ಲಿ ಆ ಗೋವು ಹಾಲನ್ನು ಕರಿತಿರುವಾಗ ಒಂದಿನ ಆ ಅಜ್ಜ, ಈ ಹಸು ಯಾಕ ಮನೆಯಲ್ಲಿ ಹಾಲು ಕರಿತಿಲ್ಲಲ್ಲ ಅಂತ ಇದ ಮಾಡಿದ. ಆ ನಂತರ ಒಂದಿನ ಆ ಗೋವಿನ ಹಿಂದೆನೇ ಬಂದಂತೆ ಆ ಅಜ್ಜ.
ಆ ಅಜ್ಜ ಬಂದ ಗೋವು ನಿಂತ್ಕೊಂಡು ನೋಡ್ತಾ ಇದ್ದಂತೆ, ಅದು ತನ್ನಟ್ಟಿಗೆ ತಾನೇ ಹಸು ಹಾಲನ್ನು ಕರಿತಿದ್ದಂತೆ. ಈ ರೀತಿಯಾಗಿ ಅಲ್ಲಿ ಆಂಜನೇಯ ಇದಾನ ಅಂತಂತ ಸ್ಥಳೀಯರು ಹೇಳ್ತಿದ್ರು. ಹಿಂದಿನ.
ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು Ramzan Mujawar, eight nine seven one two one two nine four three. Karnataka ರಾಜ್ಯ ಮುಖ್ಯಸ್ಥರು Nallur Mohammed Asif, double nine six double four six five nine five three.